ಅವ್ರಿಗೆ ಫೋನ್ ಮಾಡತ್ತೆ, ಬರಲಿ, ಬಂದು ಕರ್ಕೊಂಡು ಹೋಗ್ಲಿ. ಫೋನ್ ಮಾಡಿಬಿಟ್ಟು ಬಾರಪ್ಪ ಬಂದು ಕರ್ಕೊಂಡು ಹೋಗು ಅಂತ ಹೇಳಿ ಅವ್ರಿಗೆ, ಅವ್ರ ಅತ್ತೆಗೂ ಅವ್ರ ಮಾಮಗೆಲ್ಲ ಫೋನ್ ಮಾಡತ್ತೆ. ಮಾಡಿದ್ದೀನಿ ಗಾಯತ್ರ, ಫೋನ್ ಮಾಡಿದ್ದೀನಿ ಕಣೆ. ಅವರು ಫೋನು ಮಾಡಿದ್ರು ಕರ್ಕೊಂಡು ಹೋಗಿದ್ರೆ ತಾನೇ, ಅಲ್ಲೇ ಈ ಕಡೆ ಬದುಕು ಬರಲ್ಲ, ಭಾಳ ಬರಲ್ಲ ನಿಮ್ಮ ಮಗಳಿಗೆ ಅಂತ ಹೇಳಿ ತುಂಬ ಬೈತಾರೆ ಕಣೆ. ಏನು ಮಾಡೋದು ಗ ಇವಾಗ ಎಷ್ಟು ಫೋನ್ ಮಾಡಿದ್ರು ಅವ್ರು ಗೊತ್ತಿಲ್ಲ. ನಾವೇ ಕರ್ಕೊಂಡೋಗಿ ಬಿಟ್ಟು ಬರೋಣ ಬಾ. ಅವ್ರ ಅಣ್ಣವ್ರಿಗೆ ಹೇಳು, ಅವ್ರ ಅಣ್ಣವ್ರಿಗೆ ಹೇಳಿ ಸುಮ್ಮನೆ ನಾವೇ ಕರ್ಕೊಂಡು ಹೋಗೋಣ. ಅವ್ರ ಅಣ್ಣಗೆ ಫೋನ್ ಮಾಡಿ ಹೇಳು. ಅಯ್ಯೋ ಹೇಳತ್ತೆ ಇಂಥವ್ರನ್ನ ಯಾರು ಇಕ್ಕೆಮಲ್ಲ, ಒಂದು ಕೆಲಸ ಮಾಡಲ್ಲ ಏನಿಲ್ಲ, ನೀನು ಹೇಳೋಕ್ಕಾಗಲ್ವೇ? ಥೂ, ಮಗಳಿಗೆ ಎಂಥ ಕಪರ ಕಳಿಸಿದ್ಯಮ್ಮ ನೀನು? ಹ್ಞೂ ಅಲ್ಲ ಕಣತೆ, ಮಗಳಿಗೆ ಒಂದಿಷ್ಟು ಹೇಳ್ಬೇಕು, ಬದುಕು ಭಾಳ ಮಾಡ್ಕೊಂಡು ಇರಮ್ಮ ಅಂತ ಹೇಳಿ. ಅಲ್ಲ ನೀನು ಎಂಥ ಕಪ್ರ ಕಳ್ಸಿದ್ಯತೆ, ಇಷ್ಟು ದೊಡ್ಡೋಳಾಗ್ಯಾಳ ಅವಳು. ಹ್ಞೂ ಬದುಕು ಬಾಳು ಏನು ಬರಲ್ಲ ಅಂತೀಯ, ಅಡುಗೆ ಮಾಡೋಕೆ ಬರಲ್ಲ ಅಂತೀಯ, ಪಾತ್ರೆ ತೊಳೆಯೋಕೆ ಬರಲ್ಲ ಅಂತೀಯ, ಏನು ಬರಲ್ಲ ಅಂತೀಯ. ಅಯ್ಯೋ ಏನು ಮಾಡೋಣ ನಾನು? ಅವಾಗ ಚೆನ್ನಾಗಿ ಅತ್ಲಾಗೆ ನೋಡ್ಕೊಂತಾರೆ ಒಳ್ಳೆ ಅಂತೇಳಿ, ಅವಳು ಒಬ್ಬಳೆ ಮಗಳಲ್ಲ, ಅದಕ್ಕೆ ಚೆನ್ನಾಗಿ ನೋಡ್ಕೊಂಡ್ವಿ. ಹ್ಞೂ ಅವ್ರ ಅಣ್ಣ ಬೇರೆನೇ ಚೆನ್ನಾಗಿ ನೋಡ್ಕೊಂಡ್ರು ಇಬ್ಬರಳು. ಒಬ್ಳೆ ತಂಗಿ ಅಂತ ಹೇಳಿ ಕೊಟ್ಟು ಮದುವೆ ಮಾಡಿರು. ಹ್ಞೂ ಒಬ್ಳೆ ಅಲ್ಲ, ಅದಕ್ಕೆ ಚೆನ್ನಾಗಿ ನೋಡ್ಕೊಂಡ್ರು, ಚೆನ್ನಾಗಿ ನೋಡ್ಕೊಂಡು ಹಂಗೆ ಬೆಳೆಸಿವಿ ಕಣಮ್ಮ. ಹಂಗಳಲ್ಲ ತಮ್ಮ, ಯಾವಾಗಲೂ ಸಸಿ ಬಂದವಳೆ ಮನ್ ಬಂದ್ರಮ್ಮ, ಇಲ್ಲೇ ಇದ್ದಾರೆ ಇವಾಗ. ಅದೇನೇ ಎಲ್ಲ ಖಾಲಿ ಮಾಡ್ಕೊಂಬಂದರು, ಅಲ್ಲಿ ಪಟ್ಟು ಇಲ್ಲೇ ಇರ್ತಾರೆ. ಏನು ಮಾಡೋಣ ಈ ಪಟ್ಟು ಅವಳದು ಬೇರೆ ತೊಂದರೆ ಅಲ್ಲ, ಈ ಪಟ್ಟು ನಮ್ಮಳ್ಳ ಅವಳನ್ನು ಬೇರೆ ಬಿಟ್ಟು ಬರಬೇಕು, ಹೆಂಗೆ ಮಾಡಬೇಕು ಏನು ಒಂದು ಗೊತ್ತಾಗ್ತಿಲ್ಲ. ಅದಕ್ಕೆ ಭಾರತೇ ಬಿಟ್ಟು ಬರೋಣ ಅಂತ ಹೇಳ್ತಾ ಇದ್ದಾಳೆ. ಇವಾಗ ನಾವು ಕಳ್ಸಿದ್ವಿ ಒಟ್ಟು ಅವಳಿಗೆ ಇಲ್ಲೊಂದು ತೊಂದರೆ ಆಗುತ್ತೆ ಕಣಮ್ಮ. ನಾನು ಮಾತ್ರ ಹೋಗಲ್ಲ, ನಾನು ಏನಾನ ಹೋದ್ರೆ ಅಂದ್ರೆ ನಾನಂತೂ ಇರಲ್ಲ, ಅವರೇ ಬರಲಿ ಅಂತ ಅವಳು ಅಂತಾಳೆ. ಏನು ಮಾಡಬೇಕು ಏನೋ, ಅವ್ರ ಅಣ್ಣಯ್ಯರಿಗೂ ಇದೇ ಟೆನ್ಷನ್ ಕಣಮ್ಮ ಮುಂಜಕ್ಕ. ಹ್ಞೂ ಅವ್ರ ಅಣ್ಣಯ್ಯರಿಗೂ ಇದೇ ಟೆನ್ಷನ್, ಅವ್ರಿಬ್ಬರಿಗೂ ಅಯ್ಯೋ ನನ್ನ ತಂಗಿ ಬಾಳಿ ಹಿಂಗಾತಲ್ಲ ಅಂಬೋದೇ ಒಂದು ಟೆನ್ಷನ್ನು. ಬಿಡತ್ಲಾಗ ಇನ್ನೇನು ಮಾಡೋಕ್ಕಾಗುತ್ತೆ, ನೋಡ್ಕೇಳ್ರಿ ಒಂದೆರಡು ದಿನ ನೋಡ್ಕೊಂಬದಲ್ಲಿ ನೀವು ನೋಡ್ಕೊಂಬದಲ್ಲಿ ಇನ್ಯಾರು ನೋಡ್ಕೊಂತೀರ? ಅಣ್ಣ ಇಬ್ಬರಳ ಇದ್ದಾರೆ, ಅಣ್ಣ ಇಬ್ಬರಳಿದ್ದು ಕೊಟ್ಟು ಯಾಕೆ ಸುಮ್ಮನೆ ನೋಡ್ಕೇಳ್ರಿ ನೀವೇನು. ಹ್ಞೂ ಇವಾಗೆಲ್ಲ ಹೋಗಲ್ಲ ಅಲ್ಲ ತಮ್ಮ, ನೀನು ಮನೆಯಾಗೆ ಇರ್ತೀಯ? ಏ ಇಲ್ಲ ಈ ಪಟ ಎಲ್ಲ ಹೋಗಲ್ತಾಯಿ, ನಾನು ಅಲ್ಲೇ ಸೇನೆ ದಿನ ಆಯ್ತು. ಮೊನ್ನೆ ಅವಾಗ ಅವಾಗ ಹೋಗ್ತಿದ್ದೆ, ಆ ಈ ವರ್ಷದ ಕೆಲವು ಎಲ್ಲೂ ಹೋಗಿಲ್ಲ, ಕಾಲು ತೆಗ್ದು ಹಾಸಿಗೆ ಹೋಗಿಲ್ಲ ನಾನು ಕೂಲಿ ಮಾಡೋಕ್ಕೆ. ಏ ಬಿಡತ್ತ ಎಷ್ಟು ಮಾಡಿದ್ರು ಇಷ್ಟೇ ಅಂತೇಳಿ ನಮ್ಮ ಹುಡುಗರು ಬೇರೆ ದುಡಿತಾವಲ್ಲ, ಅದಕ್ಕೆ ಬಿಡತ್ತ ಅಂತೇಳಿ ನಾನು ತಲೆನೇ ಕೆಡಿಸ್ಕೊಂಬಲ್ಲ ನನ್ನ ಪಾಡಿಗೆ ನಾನು ಸುಮ್ಮನೆ ಸೇನಕ್ಕೈದು ನಾನು ತಲೆನೇ ಕೆಡಿಸ್ಕೊಂಬಕ್ಕೆ ಹೋಗಲ್ಲ. ಹ್ಞೂ ಮತ್ತು ನಾನು ಮನೆಯಾಗೆ ಮೈರ, ನಾನಂತೂ ಏನೇನು ಕೆಲ್ಸಕ್ಕೆ ಹೋಗಲ್ಲ ಬಿಡು. ನಾನು ಹಂಗೆ ನನ್ನ ಸೊಸೆ ಮಾಡಿಕ್ತಾಳೆ ಉಂಡು ಸುಮ್ಮನೆ ಕುಕ್ಕ ಮದೆ, ನಂದೇನು ಬದುಕಿಲ್ಲ ಏನಿಲ್ಲ, ನಾನು ಆರಾಮಂದ್ರೆ ಆರಾಮಾಗಿರ್ತೀನಿ. ಇಲ್ಲ ಆಂಟಿ ಕೆಲಸ ಮಾಡಬೇಕು, ಕೆಲಸ ಮಾಡಿದ್ರೆ ನೇನೇನೆ ಇಲ್ಲಾಂದ್ರೆ ಕೈ ಕಾಲೆಲ್ಲ ಹಿಡ್ಕೊಂತವೆ. ಏ ಮಾಡಿದೀವಿ ಕಣಮ್ಮ ಅವಾಗೆಲ್ಲನ, ಇವಾಗ ಆರಾಮಾಗಿರೋದು. ಹ್ಞೂ ಏ ಬಿಡತ್ಲಾಗ ಯಾರು ಕೆಲಸ ಮಾಡ್ತಾರೆ, ನಾವೆಲ್ಲ ಹೋಗಲ್ಲ ಮನೆಯಾಗ, ಇವಾಗ ಚೆನ್ನಾಗೈದೀವಿ. ಹ್ಞೂ ಯಾವಾಗ ಬಂದಮ್ಮ ಆಯ್ತಾ? ಮೊನ್ನೆನೇ ಬಂದಿದ್ವಿ ಕಣಕ್ಕ, ಅದೇ ಖಾಲಿ ಮಾಡ್ಕೊ ಬರೋಣ ಅಂತೇಳಿ ಹೋಗಿದ್ವಿ. ಹೋಗಿ ಎಲ್ಲ ಖಾಲಿ ಮಾಡ್ಕೊಂಡು ಬಂದ್ವಿ. ಇನ್ಮೇಲಿಂದ ಇಲ್ಲೇ ಇರ್ತಾರೆ ನಮ್ಮ ಅಯ್ಯಪ್ಪನ ಇಲ್ಲೇ ಕೆಲಸ, ಅದಕ್ಕೆ ಇನ್ಮೇಲಿಂದ ಇಲ್ಲೇ ಇರ್ತೈತೆ. ಹ್ಞೂ ಅದಕ್ಕೆ ಅತ್ಲಾಗೆ ಹ್ಞೂ ಹೋಗಿಲ್ಲ ಇವಾಗ ಎಲ್ಲೋನು, ಹ್ಞೂ ಇಲ್ಲೇ ಇರೋಣ ಅಂತ ಹೇಳಿ. ಕೂಲಿ ಹೋಗ್ತೀನಿ ಗೌರಮ್ಮ?
ಕೂಲಿ ಹೋಗ್ತೀಯೇನು? ಹೋಗ್ಬೇಕಣ ಮಂಜಕಯ್ಯ, ಹೋಗ್ಬೇಕು. ಕೂಲಿ ಹೋಗ್ಲಿಲ್ಲ ಅಂದ್ರೆ ನಡೆಯಲ್ಲ. ಪಾಪ ಎಲ್ಲೇ ದೆಲೆ ತಕ್ಕ ಕೂಲಿ ಮಾಡಿದೆ ನೀನಂತೂ. ನೀನು ಭಾಳಂತೂ ಬರೀ ಹಿಂಗೆ ನೆಲಂಗವ್ರಮ್ಮ. ಪಾಪ ಎಲ್ಲೇ ದೆಲೆ ತಕ್ಕ ಕೂಲಿ ಮಾಡ್ದಮ್ಮ ನೀನಂತೂ. ಅಲ್ಲ ನೋಡು, ನಾನು ಹಿಂಗೆ ಮನೆಯಾಗೆ ನಾನು ಎಷ್ಟು ಚೆನ್ನಾಗಿದ್ದೀನಿ. ಹ್ಞೂ ಮನೆಯಾಗೆ ಇರ್ಬೇಕು ಹೇಳು. ನಾವು ನೋಡು, ನಮ್ಮ ನೆಮ್ಮದಿಯೋ ನೆಮ್ಮದಿ ಮನೆಯಾಗಿದ್ದು ಒಂಥರ ನಮಗೆ ಆರಾಮಾಗಿದ್ದೀವಿ. ಹ್ಞೂ ಪಾಪ ನಿಂದ ಒಂಥರಮ್ಮ ತಾಯಿ ಯಾವಾಗಲೂ ಕೂಲಿ ಮಾಡೋದೇ ಆತಲ್ಲಿ. ಮುಂಜಾನೆ ನೀನು ನಿನ್ನ ನನ್ನ ಆಗ್ಲೆಲ್ಲ ಹಂಗೆ ಅನ್ಬೇಡ, ಕೂಲಿ ಮಾಡೋದೇ ಆಯಿತು ಕೂಲಿ ಮಾಡೋದೇ ಆಯಿತು ಅಂತ. ಹ್ಞೂ ಕೂಲಿ ಮಾಡೋದು ಬಿಟ್ಟು ನಮಗೆ ಕೂಲಿ ಮಾಡೋ ಕೆಲಸ ಐತೆ ಅಂದಮೇಲೆ ಮಾಡಲೇಬೇಕಮ್ಮ. ಮನೆಯ ಕುಕ್ಕ ನೀನು ಪಡೆದಿದ್ಯಾ, ಸೊಸೆ ಮಾಡಿಕ್ತಾಳೆ, ಉಂಡು ಕುಕ್ಕ. ನಮಗೆ ಯಾರು ಮಾಡಿಕ್ಕಾರ ಇಲ್ಲ ಕಣಮ್ಮ. ಹ್ಞೂ ಹೋಗ್ಲೇಬೇಕು. ಅಲ್ಲಿ ಯಾವಾಗನ ತಕ ಕೂಲಿ ಹೋಗ್ತೀಯಾ ಕೂಲಿ ಹೋಗ್ತೀಯಾ ನೀನು ಕೂಲಿ ಹೋಗ್ತೀಯಾ ಅಂತೈತಿ. ಹ್ಞೂ ನಾವು ಕಷ್ಟಪಟ್ಟು ಮಾಡ್ಕೊಂಡು ತಿಂಬೋದು. ಕೂಲಿ ಹೋದ್ರೇನು? ಹ್ಞೂ ಕಷ್ಟಪಡೋದು ನಿನಗೆ ಅದು ಗೊತ್ತಾಗಲ್ಲ ಕಷ್ಟಪಡೋದು. ಹಿಂಗೆ ಮಾತಾಡ್ತೀಯ? ಹ್ಞೂ ಅಲ್ಲಿಗೆ ಹೋಗಿ ಇಲ್ಲಿಗೆ ಹೋಗಿದ್ದೆ, ಹಂಗೆ ಮಾಡ್ಬೇಕಾಗಿತ್ತು ಹಿಂಗೆ ಮಾಡಬೇಕಾಗಿತ್ತು, ನೀನು ಹೋಗ್ತೀಯ ಆಗ್ಲಲ್ಲನ, ನಾನು ಪಡ್ಕೊಂಡಿದ್ದೀನಿ ನೀನು ಪಡ್ಕೊಂಡಿಲ್ಲ ಅಂದ್ರೆ ನಿನ್ನಂಥ ಅದೃಷ್ಟ ಎಲ್ಲರಿಗೂ ಬರುತ್ತೆ. ಕೂಲಿ ಮಾಡ್ಕೊಂತಿಂಬರ್ನ ಕೂಲಿ ಮಾಡ್ತೀಯ ಕೂಲಿ ಮಾಡ್ತೀಯ ಅಂತ ಅಂಬದು ಇನ್ನೇನು ಇದೆ. ಹ್ಞೂ ನಾನು ನೋಡಿ ಎಷ್ಟು ಆರಾಮಾಗಿದ್ದೀನಿ ಗೊತ್ತಾ? ನಾನು ಯಾವಾಗಲೂ ಆರಾಮೇ ಕಣಿ. ಹ್ಞೂ ನಾನು ಯಾವಾಗಲೂ ಆರಾಮಾಗಿದ್ದೀನಿ. ನೀನು ಎಲ್ಲೇ ಎಲ್ಲ ತಕ ಬರೀ ಹಿಂಗೆ ಮಾಡೋದೇ ಆತಲ್ಲ ಅಂತ ಅಂತಿದ್ದೆ ಅಷ್ಟೇ. ಹ್ಞೂ ಅಯ್ಯೋ ನೋಡಲ್ಲ ತಕ ಇವಳು ಹೆಂಗೆ ಸಿಟ್ಟಾಗ್ತಾಳೆ ಹಂಗೆ ಆತನ ಅಂದರೆ. ಮತ್ತೆ ಅನ್ಬಾರ್ದು. ಇನ್ನು ಕೂಲಿ ಮಾಡ್ಕೊಂಡು ತಿಂದ್ರೂ ಇನ್ನು ನಿನ್ನ ಮನೆ ಬಾಗ್ಲಿಗೆ ಬರ್ತೀನಿ ನಾನು. ಕೂಲಿ ಮಾಡ್ಬೋದು, ಮಾಡಿದ್ರೇನು ನಿನ್ನ ಮನೆ ತಕ್ಕೆ ನಾನು ಸುತ್ತಾರ್ಕೊಂಬರ್ತೀನಿ ಎದಾಗ ಬೈನಾಗ ಕೊಡಮ್ಮ ಇಕ್ಕಮ್ಮ ಅಂತೇಳಿ. ಕೂಲಿ ಮಾಡಿದ್ರು ನಮ್ಮನ್ನು ನಾವೇ ಉಂಬೋದು. ಹ್ಞೂ ಇನ್ನು ನೀನು ನಮಗೇನು ಹಿಂಗೆ ಸಾಕಲ್ಲ, ಮುಚ್ಕೊಂಡು ಇರಬೇಕು. ಯಾಕಾಗಲ್ಲ ಹಂಗಂಬೋದು. ನೋಡು ಮನೆಯಾಗೆ ಇರು, ಬೇಕಾದ್ರೆ ನೋಡು ನಿನಗೆ ಎಂಥ ಕಾಯಿಲೆ ಬರುತ್ತೆ ಅಂತ ಹೇಳಿ. ಆಗ್ಲಲ್ಲ ನಾ ಮನೆಯಾಗಿರ್ತೀನಿ ಮನೆಯಾಗಿರ್ತೀನಿ ಅಂತೀಯ, ನೋಡಿ ನಿನ್ಗೆ ಒಂದಲ್ಲ ಒಂದಿನ ಎಂಥ ಕಾಯಿಲೆ ಬರುತ್ತೆ ಅಂತ ಹೇಳಿ. ಬಿಡಕತ್ಲಾಗ ಹೋಗ್ಲಿ ಬಿಡಾಕ. ಮಾತಾಡ್ತಾಳೆ ಬರೀ ದಿನಾನು ನಾನು ಮನೆಯಾಗಿರ್ತೀನಿ, ನೀನು ಕೂಲಿ ಹೋಗ್ತೀಯ, ಮನೆಯಾಗಿರ್ತೀನಿ ನೀನು ಕೂಲಿ ಹೋಗ್ತೀಯ, ನೀನು ನನ್ನಂಗೆ ಪಾಡೋದಿಲ್ಲ ಅಂತಾಳೆ. ಅದೆಲ್ಲ ಪಡ್ದಿರೋಕ್ಕಾಗುತ್ತೆ. ನೋಡೋಣ, ನಾನು ಕೂಲಿ ಮಾಡೋ ಸೇನಕ್ಕಿರ್ತೀನಿ, ಅವಳು ಮನೆಯಾಗಿರೋ ಸೇನಕ್ಕಿರ್ತಾಳ, ನೋಡೋಣ. ಬಿಡತ್ತ ಹೋಗ್ಲಿ ಮಂಜಕ್ಕ, ಮಾತಾಡ್ಬೇಡ ಸುಮ್ಮನಿರು. ಅದು ಯಾಕಂಗೆ ಮಾತಾಡ್ತಿ, ಬಿಡತ್ತ ಹೋದ್ರು ಹೋಗ್ಲಿ. ಅಕ್ಕ ನೀನು ಹಂಗಂತೀಯ, ಇವಾಗ ಕೂಲಿ ಮಾಡಿದ್ರೆ ಚೆನ್ನಾಗಿರೋದು. ಬಿಸಿಲ ಕೂಲಿ ಮಾಡಿದ್ರೆ ಯಾವ ಕಾಯಿಲೆನೂ ಇರಲ್ಲ. ಮನೆಯಾಗಿದ್ದರೆ ಇಲ್ಲದೆಲ್ಲ ಕಾಯಿಲೆ ಆಗುತ್ತೆ ಅಕ್ಕ. ನೀನು ಆಗ್ಲಲ್ಲ ಹಂಗೆ ಅನ್ಬೇಡವ ಅಕ್ಕ ಇನ್ನು. ಹ್ಞೂ ಯಾಕಂತೀಯ, ಕೂಲಿ ಮಾಡಿದರೆ ಅವ್ರಿಗೆ ಆರೋಗ್ಯ ಎಷ್ಟು ಚೆನ್ನಾಗಿರುತ್ತೆ ಗೊತ್ತೇ? ಬಿಸಿಲಾಗ ಹೋಗಿ ಎಲ್ಲ ಕೆಲಸ ಮಾಡ್ತಾರೆ, ಎಲ್ಲನ ಚೆನ್ನಾಗಿರ್ತಾರೆ. ನೀನು ಆಗ್ಲಲ್ಲ ಅವ್ರನ್ನ ಕೂಲಿ ಮಾಡೋರು ಕೂಲಿ ಮಾಡೋರು ಅಂತ ಅನ್ಬೇಡ. ಏ ಏನೋ ಅನ್ನಮ್ಮ. ಹ್ಞೂ ಅವಳು ಆಗ್ಲಲ್ಲ ನನ್ನ ಮನೆಯಾಗಿರ್ತೀಯ ನೀನು, ಆಸೆ ಅಮ್ಮ ವಾಸೆ ಅಮ್ಮ ಅಂತಾಳೆ. ಅದಕ್ಕೆ ಹ್ಞೂ ನಾನು ಎಲ್ಲಿದೆಲ್ಲ ತಕ್ಕ ನಾವು ಹಂಗೆ, ಮತ್ತೆ ನಾವು ಹಂಗೆ ಇರೋದು. ನಾನು ಎಲ್ಲೆಲ್ಲೂ ಆಸೆಗೆ ಹೋದಾಳಲ್ಲ. ಹ್ಞೂ ಯಾತ್ಯಾತ್ಕೂ ನಾನು ಆಸೆಗೆ ಹೋದಾಳಲ್ಲ, ನಾನು ಹಂಗಿರೋದು. ಅದಕ್ಕೆ ಅವಳು ಆಗ್ಲೆಲ್ಲ ಕೇಳ್ತಿರ್ತಾಳೆ. ಅದಕ್ಕೆ ನಾನು ಸರಿಯಾಗಿ ಹೇಳ್ದೆ, ಹ್ಞೂ ನೀನು ಹೋಗ್ತೀಯಮ್ಮ ದಿನಾನ, ನಾನು ಯಾವಾಗಲೂ ಮನೆಯಾಗಿರೋದು ಅಂತ ಹೇಳಿ ಅದಕ್ಕೆ ನಾನು ಹೇಳ್ದೆ. ಹ್ಞೂ ಇವಳು ಹಂಗೇನೆ, ಅವಳು ಮಂತಾಗೆ ಏ ಮಮತಕ್ಕ ಇದ್ದಾಳಲ್ಲ, ಮಮತಕ್ಕನೂ ಹಂಗೆ ಅಂತಾಳೆ. ಹ್ಞೂ ಅವಳು ಹಂಗೆ ಅಂತಿರ್ತಾಳೆ.
ಆ ವಿನೂತ ಇದ್ದಾಳಲ್ಲ, ಆ ವಿನೂತನೂ ಹಂಗೆ. ಹ್ಞೂ, ಅವಳು ಮನೆಯಾಗಿರೋದು ನೋಡಿದ್ರೆ ಸಹಿಸ್ಕೊಂಬಲ್ಲ, ಅವಳು ಹಸಿಗೆ ಹೋಗಲ್ಲ, ಹಂಗಿರ್ತಾಳೆ. ಅದಕ್ಕೆ ನಾವು ಆ ಕೇದಾಗ್ಲಾರಲ್ಲ ಹಂಗೆ ಅಂತೀವಿ. ನಾನು, ಮಮತಕ್ಕ, ಅವಳು ವಿನೂತ ಎಲ್ಲ ನಾವೆಲ್ಲ ಮನೆಯಾಗಿರ್ತೀವಲ್ಲ, ಇವಳೊಬ್ಳು ಕೂಲಿ ಮಾಡಕ್ಕೆ ಹೋಗ್ತಾಳಲ್ಲ, ಅದಕ್ಕೆ ಹ್ಞೂ ನಾವು ಅದಕ್ಕೆ ಸರ್ ಸರಿಯಾಗಿ ಅಂತೀವಿ. ನೀವು ಎಲ್ಲೆದೆಲ್ಲ ತಕ್ಕ ನೀನು ಬರೀ ಹಿಂಗೆ ಮಾಡಿದ್ದೆ ಆಯಿತು ಅಂತ ಹೇಳಿ ನಾವು ಸರ್ ಸರಿಯಾಗಿ ಅಂತೀವಿ. ಅವಳು ವಿನೂತನಂತೂ ಸಹಿಸ್ಕೊಂಬದೇ ಇಲ್ಲ. ಹ್ಞೂ, ಚೆನ್ನಾಗಿದ್ದಾಳಲ್ಲ, ಅದಕ್ಕೆ ಸಹಿಸ್ಕೊಂಬದೇ ಇಲ್ಲ ಅವಳು. ಹ್ಞೂ, ಅವಳು ಇನ್ನೂ ಪಾಪ ಎಷ್ಟು ಒಳ್ಳೇದು ಮಾಡ್ತಾಳೆ ಅವಳು, ಹಸಿಗೆ ಹೋಗಲ್ಲ ಕಣಮ್ಮ. ಹ್ಞೂ, ಎಲ್ಲಿ ಯಾತ ಯಾತ್ಕೋನು ಯಾರು ಅಂತಕ್ಕೂ ಹೋಗಲ್ಲ. ಎಷ್ಟು ಭಾಳ ಒಳ್ಳೆ ಹುಡುಗಿ ವಿನೂತ, ಎಲ್ಲೆಲ್ಗೂ ಹೋಗಲ್ಲ ಅವಳು. ಅದಕ್ಕೇನೆ ಅವಳನ್ನ ಆಡ್ಕೊಂತಾಳೆ ಇವಳು. ಹ್ಞೂ, ಅವಳು ಎಲ್ಲೂ ಹೋಗಲ್ಲ. ಇವಳು ಬರೀ ಹೊಲ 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 ಕೂಲಿ ಮಾಡೋದೇ ಆತು. ಹ್ಞೂ, ಅಂದರೆ ಅವಮ್ಮಣಿ ವಿನೂತ ಸೆನಕೈತಲ್ಲ ಅದು ನೋಡಿ ಸಹಿಸ್ಕೊಂಬಲ್ಲ ಹೇಳು. ಹಂಗನ್ಬೇಡ, ಯಾಕೆ ಕುಕ್ಕೊಂಡೋಟು ಇನ್ನೂ ಬರೋ ಕೈ ಕಾಲು ನೋವು. ಹ್ಞೂ, ನೀವೆಲ್ಲ ಯಾಕೆ ಮಾತಾಡಕ್ಕೆ ಹೋಗ್ತೀರಿ, ಸುಮ್ಮನಿರ್ರಿ. ಹ್ಞೂ, ಕುಕ್ಕೊಂಡೋಟು ಕಾಲ ಕೈಯೆಲ್ಲ ಹಿಡ್ಕೊಂತವೆ. ಅಯ್ಯೋ, ಕೆಲಸ ಮಾಡ್ಬೇಕು ಯಾಕೆ, ಮನೆಯಾಗಿರ್ತೀವಿ ಅಮ್ಮಂಗ ಸುಖವಾಗಿ. ಆದ್ರಷ್ಟು ಇದು ಯಾವ್ದು ಯಾವುದು ಬೇಡ. ಹ್ಞೂ, ಕೂಲಿ ಮಾಡೋದೈತಲ್ಲ ಬಿಸ್ಲಾಗ ಹೋಗಿ, ಅದೇ ವಾಸಿ, ಆರೋಗ್ಯ ಚೆನ್ನಾಗಿರುತ್ತೆ. ಹ್ಞೂ, ನಾನು ಮನೆಯಾಗಿರ್ತೀನಿ, ಆರಾಮಾಗಿ ಕುಕ್ಕೊಂಡಿರ್ತೀನಿ ಅಮ್ಮಂಗಾಗುತ್ತೆ. ಆದರೂ ಅಷ್ಟು ಹಿಂಸೆ ಯಾವುದೂ ಇಲ್ಲ, ಆದರೂ ಅಷ್ಟು ಆರೋಗ್ಯ ಕೆಡಿಸುವಂಥದ್ದು ಯಾವುದೂ ಇಲ್ಲ. ಮಾಡಬೇಕು ಹೋಗಿ ಬಿಸಿಲಾಗೆ ಕೆಲಸ ಮಾಡಿದ್ರೆ ಮಾತ್ರ, ಬಿಲ್ಸ ಬಿಸ್ಲಾಗ ಕೆಲಸ ಮಾಡಿದ್ರೆ ಆರಾಮಾಗಿ ಇರ್ಬೋದು. ಹ್ಞೂ, ಯಾವ ಕಾಯಿಲೆನೂ ಇರಲ್ಲ. ಯಾಕೆ ಬೇಕಾದ್ರೆ ನೋಡ್ಬೇಕಾರೆ ಏನು ಅಂದಿದ್ದೆ ಅನ್ಮಂತಿ ಅದೆಲ್ಲ ಹೇಳಕ್ ಮಾಡ್ಕೊಂಡು ತೆಗಿ ಬಿಸ್ಲಾಗ ಹೋಗಿ ಮಾಡೋತ್ತಿಗೆ ಸಾಕಪ್ಪ ಅನಿಸುತ್ತೆ. ಇಮ್ಮ ಆಗಲ್ ಕಾಣ್ತಾ. ಅಯ್ಯೋ ನೀನು ನಾವು ಅಯ್ಯಪ್ಪ, ನಾನು ಮಾತ್ರ ಎಂದೆಂದೂ ಹೋಗಲ್ಲ ಕಾಣ್ತಾಯಿ, ಆರಾಮಾಗಿ ಐದೀನಿ ನಾನು. ಹ್ಞೂ, ಇಲ್ಲ ಮತ್ತ ಏನೆಂದ್ರು ಆಗಲ್ಲ. ಹಾಂ, ಸುಮ್ಮನೆ ಹೋದ್ಮೇಲೆ ಬದುಕು ಮಾಡ್ಬೇಕು ಹಂಗೇನೆ. ಆರಾಮಾಗಿರೋದು ಆಸೆನ, ಬದುಕು ಮಾಡೋದು ಆಸೆನ? ಆರಾಮಾಗಿದ್ದೊಟ್ಟು ಒಳ್ಳೇದು. ಹ್ಞೂ ಯಮ್ಮ, ಆರಾಮಾಗಿದ್ದಷ್ಟು ಒಳ್ಳೇದು. ಮನೆಯಾಗಿದ್ರೆ ಅಂತ ಅಮ್ಮನ ಮೇಲೆ ಜಗಳ ಮಾಡ್ತಾ ಇದ್ದೀನಿ ನಾನು. ಅಲ್ಲ, ಆರಾಮಾಗಿದ್ದರೆ ಎಂಥ ಕಾಯಿಲೆಗಳು ಬರ್ತವೆ ಅಂತ ಗೊತ್ತಿಲ್ಲ. ಈಗೇನಾದ್ರೂ ಕೆಲಸ ಮಾಡ್ಕೊಂಡು ಓಡಾಡಿಕೊಂಡು ಬಿಸಿಲಾಗೆ ಕೆಲಸ ಮಾಡಿದ್ರೆ ಮಾತ್ರ ಯಾವ ಕಾಯಿಲೆನೂ ಇರಲ್ಲ. ಮನೆಯಾಗ ಆರಾಮಾಗಿ ಉಂಡು ನಾವು ಸುಮ್ಮ ಕುಕ್ಕಂತೀವಿ ಅಂತ ನಾವು ಆರಾಮಾಗಿದ್ದೀವಿ ಅಂತ ಅಂದ್ಕೊಂಡ್ರೆ ಅದರಷ್ಟು ಕಾಯಿಲೆದು ಅದರಷ್ಟು ದೊಡ್ಡ ಕಾಯಿಲೆ ಇನ್ಯಾವುದೂ ಇಲ್ಲ ಅಂತ ಹೇಳ್ಬೋದು. ಹ್ಞೂ, ಮನೆಯಾಗಿದ್ದಷ್ಟು ಸೋಂಬೇರಿ, ಏನಾಗುತ್ತೆ ಎಂಬುದು ಗೊತ್ತಿಲ್ಲ. ಹ್ಞೂ, ಅವು ಇವರೆಲ್ಲನ ಇವು ಅಕ್ಕನ ಹೀಯಾಳಿಸ್ತಾರೆ. ಹ್ಞೂ, ಅದಕ್ಕೇ ಗೊತ್ತಾಗುತ್ತೊಂದಲ್ಲ ಒಂದಿನ ಇವ್ರಿಗೆ. ನೋಡ್ತಾ ಇರ್ರಿ, ಆಗ್ಬೋದಂತ ಮುಂದಿನ ಭಾಗದಲ್ಲಿ ನೋಡ್ತಾ ಇರ್ರಿ. ಹಾಗೆ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿರಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ. ಇನ್ನೂ ನಮ್ಮ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ತಪ್ಪದೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.